Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಆರಂಭದಲ್ಲಿ jhansi ದೇವರ ಮುಂದೆ ಬಂದು ಕೈ ಮುಗಿದು ಬೇಡಿಕೊಳ್ಳುತ್ತಾಳೆ, ನಾನು Divorce notice suttu haakida ವಿಷಯ ಮನೆಯವರಿಗೆ ತಿಳಿಯಬಾರದು ಹಾಗೂ ರಾಘು ಜೊತೆ ನೂರು ಕಾಲ ಸುಖವಾಗಿ ಬಾಳಬೇಕು ಎಂದು. ಆ ಸಮಯದಲ್ಲಿ ರಾಯ್ ಅವಳ ಹಿಂದೆ ಬಂದು ನಿಂತಿರುತ್ತಾನೆ. ರಾಯನ್ನು ನೋಡಿದ jhansi ಯಾವಾಗ ಬಂದ್ರಿ ಎಂದು ಕೇಳುತ್ತಾಳೆ. ರಾಯ್ಗೆ ಸತ್ಯ ತಿಳಿದು ಬೇಸರಕ್ಕೆ ಒಳಗಾಗುತ್ತಾನೆ. ಅವನು ಹೀಗೆ ಹೇಳುತ್ತಾನೆ, ನೀವು ಸಂತೋಷವಾಗಿದ್ದೀರಿ ಎಂದು ತಿಳಿದುಕೊಂಡರೆ ಇಲ್ಲಿ ಇಷ್ಟೊಂದು ಕಷ್ಟ ಅನುಭವಿಸುತ್ತಿದ್ದೀರಾ ಎಂದು. ಆಗ jhansiಗೆ ಏನು ಹೇಳಬೇಕು ಎಂದು ತೋಚುವುದಿಲ್ಲ. ಇದನ್ನೆಲ್ಲ ನೋಡಿದ ರಾಯ್ಗೆ ತುಂಬಾ ಬೇಸರವಾಗುತ್ತದೆ. ಅವನು ಸಹ ಏನು ಹೇಳಬೇಕು ಎಂದು ತೋಚದೆ ಅಲ್ಲಿಂದ ಹೋಗುತ್ತಾನೆ. jhansi ಮನೆಗೆ ಹೋಗಿ ಎಲ್ಲರನ್ನೂ ಕೂಗಿ ಕರೆಯುತ್ತಾಳೆ. ಪಲ್ಲವಿ ಕೋಪದಿಂದ ಯಾಕೆ ಬೆಳ್ಬೆಳಿಗ್ಗೆ ಕರೆಯುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ jhansi ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೇನೆ, ಎಲ್ಲರೂ ಪ್ರಸಾದ ತಗೊಳ್ಳಿ ಬನ್ನಿ ಎಂದು ಕರೆಯುತ್ತಾಳೆ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಗಣಪ ಅವರು ದೇವರಲ್ಲಿ ಏನೆಂದು ಪ್ರಾರ್ಥಿಸಿಕೊಂಡೆ ಎಂದು jhansiಯನ್ನು ಕೇಳುತ್ತಾರೆ. ಅದಕ್ಕೆ jhansi ನಾನು ರಘು ಸುಖವಾಗಿ ಬಾಳಬೇಕು ಎಂದು ಕೇಳಿಕೊಂಡೆ ಎಂದು ಹೇಳುತ್ತಾಳೆ. ಅದಕ್ಕೆ ಮನೆಯವರಿಗೆಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಏನು ನಿನ್ನ ಮಾತಿನ ಅರ್ಥ, ಪರ್ಮನೆಂಟ್ ಆಗಿ ಇಲ್ಲೇ ಇರಬೇಕು ಎಂದು ತೀರ್ಮಾನಿಸಿದ್ದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ jhansi ಹಾಗೇನೂ ಇಲ್ಲ, ನಾನು ಇಲ್ಲಿ ಇರುವಷ್ಟು ದಿನ ಎಲ್ಲರೊಂದಿಗೆ ಖುಷಿಯಾಗಿ ಇರಬೇಕು ಎಂದು ಹೇಳುತ್ತಾಳೆ. ಗಣಪ ಅವರು ಪ್ರಸಾದವನ್ನು ತಿಂದು ತುಂಬಾ ಚೆನ್ನಾಗಿದೆ, ನನಗೆ ಇನ್ನೊಂದು ಸ್ವಲ್ಪ ಪ್ರಸಾದವನ್ನು ಹಾಕು ಎಂದು ಹೇಳುತ್ತಾರೆ. ಆಗ ಪಲ್ಲವಿ ಕೋಪದಿಂದ ದೊಡ್ಡಪ್ಪ ಎಂದು ಕೂಗಿ ಬಿಡುತ್ತಾಳೆ. ಅದಕ್ಕೆ ಗಣಪ ಅವರು ನಾನು ತುಂಬಾ ಸ್ಟ್ರಿಕ್ಟ್ ಎಂದು ನಿಮಗೆಲ್ಲರಿಗೂ ತಿಳಿದಿದೆಯಲ್ಲ, ಅವಳು ಇರೋದು ಮೂರು ದಿನ ಅಂತ ಅವಳಿಗೂ ಚೆನ್ನಾಗಿ ಗೊತ್ತು. ಅದಕ್ಕೆ jhansi ಇಲ್ಲಿ ಇರುವವರೆಗೂ ಎಲ್ಲರೂ ಖುಷಿಯಿಂದ ಇರೋಣ ಎಂದು ಹೇಳುತ್ತಾರೆ. ಸಂಗೀತನಿಗೆ jhansiಯ ಬುದ್ಧಿವಂತಿಕೆ ನೋಡಿ ತುಂಬಾ ಖುಷಿಯಾಗುತ್ತದೆ. ಅವಳು jhansiಗೆ ಅತ್ತಿಗೆ ನೀವು ಸೂಪರ್ ಎಂದು ಹೇಳುತ್ತಾಳೆ. ಇನ್ನೊಂದ್ ಕಡೆ ರಾಯ್ ರಾಘುಗೋಸ್ಕರ ಟೀ ಶಾಪ್ ಬಳಿ ವೇಟ್ ಮಾಡ್ತಾ ಕುಳಿತಿರುತ್ತಾನೆ. ರಾಘು ರಾಯನ್ನು ನೋಡಿ ನೀವ್ಯಾಕೆ ಇಲ್ಲಿ ಕುಳಿತಿದ್ದೀರಿ, ಮನೆಗೆ ಬರಲು ಆಗಿಲ್ಲವಾ ಎಂದು ಹೇಳುತ್ತಾನೆ. ಅದಕ್ಕೆ ರಾಯ್ ರಘುವಿನ ಕಾಲು ಹಿಡಿದು ವಿಷಯವನ್ನೆಲ್ಲ ಹೇಳಿಕೊಂಡು ಅಳುತ್ತಾನೆ. ನೀವಿಬ್ಬರು ಸಂತೋಷವಾಗಿದ್ದೀರಿ ಎಂದುಕೊಂಡು ತಾತ ಅಲ್ಲಿ ಬಿಪಿ ಟ್ಯಾಬ್ಲೆಟ್ಸ್ ಅನ್ನು ತೆಗೆದುಕೊಳ್ಳುವುದೇ ಬೇಡ ಎಂದು ನಿಲ್ಲಿಸಿದ್ದಾರೆ. ಅವರಿಗೆ ಈ ವಿಷಯ ಗೊತ್ತಾದರೆ ತುಂಬಾ ನೊಂದುಕೊಳ್ಳುತ್ತಾರೆ ಎಂದು ಜೋರಾಗಿ ಅಳುತ್ತಾನೆ. ಅದಕ್ಕೆ ರಘುವಿಗೆ ಏನು ಮಾತನಾಡಬೇಕು ಎಂದು ತೋಚುವುದಿಲ್ಲ. ಅವನು ಮೌನವಾಗಿ ಅಲ್ಲಿಂದ ಹೋಗುತ್ತಾನೆ. ಇನ್ನೊಂದ್ ಕಡೆ ಪ್ರಣಮ್ ಲಾಯರ್ಗೆ ಕಾಲ್ ಮಾಡುತ್ತಾನೆ. ಅವನು ರಘು ಮತ್ತು jhansiಯ ಡಿವೋರ್ಸ್ ವಿಷಯದ ಬಗ್ಗೆ ವಿಚಾರಿಸುತ್ತಾನೆ. ಅದಕ್ಕೆ ಲಾಯರ್ ಆ ವಿಷಯದ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಮಾತನಾಡುತ್ತಾರೆ. ಅವರು jhansiಯ ಬಗ್ಗೆ ಹೀಗೆ ಹೇಳುತ್ತಾರೆ, ಅವಳು ತುಂಬಾ ಕಿಲಾಡಿ ಇದ್ದಾಳೆ, ಇನ್ನು ಮುಂದೆ ಈ ವಿಷಯ ಕೇಳುವುದಾದರೆ ನನಗೆ ಕಾಲ್ ಮಾಡಬೇಡಿ ಎಂದು ಹೇಳಿ ಕಾಲ್ ಕಟ್ ಮಾಡುತ್ತಾರೆ. ಅದಕ್ಕೆ ಪ್ರಣಮ್ ತುಂಬಾ ಕೋಪದಿಂದ ಅಮ್ಮ ಅಮ್ಮ ಎಂದು ಕೂಗುತ್ತಾ ಬರುತ್ತಾನೆ. ಅದಕ್ಕೆ ನಾಗಾರ್ಜುನ್ ಅವರು ಯಾಕೆ ಹಾಗೆ ಕೂಗಿಕೊಳ್ಳುತ್ತಿದ್ದೀಯಾ, ನಿನ್ನ ಅಮ್ಮ ಮನೆಯಲ್ಲಿ ಇಲ್ಲ, ಹೊರಗಡೆ ಹೋಗಿದ್ದಾಳೆ ಎಂದು ಹೇಳುತ್ತಾರೆ. ಆಗ jhansi divorce notice suttu ಹಾಕಿದ್ದನ್ನು ಪ್ರಣಮ್ ಅವರಿಗೆ ಹೇಳುತ್ತಾನೆ. ನೆಕ್ಸ್ಟ್ ಏನಾಗ್ತದೆ ಅಂತ ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಅಷ್ಟೇ ಗಾಯ್ಸ್, ವಿಡಿಯೋ ಇಷ್ಟ ಆದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ thank you for watching.